Hi hello welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ಹಬ್ಬದ ಎರಡನೇ ಭಾಗ ಆಗಿರುತ್ತೆ. ಅದೇ ಎರಡು ಪಾರ್ಟ್ ಮಾಡಾಕ್ತೀನಿ ಅಂತ ಹೇಳಿದ್ನಲ್ಲ, ಅದರದ್ದು ಎರಡನೇ ಭಾಗ ಆಗಿರುತ್ತೆ. ಈಗ ಟೈಮ್ ಬಂದು ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾ ಬಂದಿದೆ. ಈಗ ತಮಿಟ್ನಾರ್ತಿ ಎಲ್ಲ ರೆಡಿ ಮಾಡಿಕೊಂಡು ಹೊರಡ್ತೀವಿ ನಾವು. ಬಾಯಿ ಬೀಗ ಇರುತ್ತೆ, ಮಾಮೂಲಿ ದೇವ್ರಿಗೆ ಏನೇನು ಮಾಡಬೇಕೆಲ್ಲ ರೀತಿಯಿಂದನೂ ಮಾಡಿರ್ತಾರೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ತಿದ್ದೀನಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಹಾಗೆ ಈಗ ಆಲ್ರೆಡಿ ಎಲ್ಲ ದೇವರು ಕೂಡ ಬರ್ತಾ ಇದೆ ನೋಡಿ ನೀವು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಮಟೆ ಸೌಂಡ್ಗೆ ಸೂಪರಾಗಿರುತ್ತೆ. ಬಸವಪ್ಪ ಮತ್ತು ದೇವ್ರದ್ದು ಛತ್ರಿ ಎಲ್ಲ ಕೂಡ ಇಟ್ಕೊಂಡು ಬರ್ತಾರೆ ಜೊತೆಯಲ್ಲಿ. ನೋಡ್ಕೊಬನ್ನಿ ಯಾವ ರೀತಿ ಇರುತ್ತೆ ಅಂತ.
ಕೆರೆ ಇದ್ದ ಏನ್ ಅಷ್ಟು
ನನ್ಗೊಂದ್ಸತಿ ಸೀರೆಗೆ ಒಂದ್ ಬಿಟ್ಟು ಲೇಟಾಗಿ ಮಾಡ್ಬೋದು.
ದೇವರಿಗೆ ಎಲ್ಲ ಪಂಜಿನ ಸೇವೆ ಎಲ್ಲ ಮಾಡಿ ಸುಮಾರು ಹೊತ್ತು ಅಲ್ಲೇ ದೇವ್ರ ಕುಣಿತ ಎಲ್ಲ ಮಾಡಿದ್ರು. ತುಂಬಾ ಲೇಟಾಗಿ ಕೂಡ ಆಯಿತು. ಆಮೇಲೆ ನನ್ನ ಫ್ರೆಂಡು ಕೂಡ ಸಿಕ್ಕಿದ್ಲು. ಎಲ್ಲ ಆರತಿ ತಗೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ಈಗ. ದೇವ್ರು ಕುಣ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ಆರತಿ ಮಾಡಿ ಆರತಿ ತಗೊಂಡು ಹಿಂದೆನೇ ಹೋಗ್ತಾ ಇದ್ವಿ. ಸುಮಾರು ಎಷ್ಟು ಟೈಮೇ ಆಯಿತು, ಇನ್ನೇನೋ ಬೆಳಗಿನ ಜಾವನೇ ಆಗ್ತಾ ಬಂತು. ಎಷ್ಟಾಗಿತ್ತು ಟೈಮು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಹಾಗೆ ದೇವರೆಲ್ಲ ದೇವಸ್ಥಾನದ ಹತ್ರನೂ ಕೂಡ ಬಂದ್ವಿ. ಬಾಯಿ ಬೀಗ ಚುಚ್ಚಿದಂಥವ್ರಿಗೆ ಫಸ್ಟು ಬಾಯಿ ಬೀಗ ಎಲ್ಲ ಬಿಚ್ಚಿ ಅವ್ರಿಗೆ ದೇವ್ರ ದರ್ಶನ ಕೂಡ ಮಾಡಿ ಇದು ಮಾಡ್ತಾರೆ. ಹಾಗೆ ದೇವರು ಕೂಡ ಬಂದಿತ್ತು. ಆ ದೇವರು ಕೂಡ ಹೋಗ್ತಾ ಒಳಗಡೆ ಹೋಗ್ತಾ ಇದ್ದರು. ಬಾಯಿ ಬೀಗದವ್ರಿಗೆಲ್ಲ ಲಾ ಫಸ್ಟು ಅವ್ರಿಗೆ ಆದ್ಯತೆ, ಏಕೆಂದರೆ ಪಾಪ ಬೆಳಗ್ಗೆಯಿಂದನೂ ಕೂಡ ಹಸ್ಕೊಂಡಿರ್ತಾರೆ, ಇದು ಮಾಡ್ತಾರೆ, ಅವರು ಹಸ್ದಿರ್ಬೇಕಲ್ವ ಬಾಯಿ ಬೀಗದವರು. ಆದ್ದರಿಂದ ಅವ್ರಿಗೆ ಫಸ್ಟು ಬಾಯಿ ಬೀಗ ಬಿಚ್ಚಿ ಅವ್ರಿಗೆ ದೇವ್ರ ದರ್ಶನ ಮಾಡಿ ಪಾಪ ಅವರು ಫಸ್ಟು ಎಳನೀರೆಲ್ಲ ಕುಡಿದು ಇದು ಮಾಡ್ತಾರೆ. ದೇವ್ರಿಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತೋರಿಸ್ತೀನಿ ಯಾವ ರೀತಿ ಮಾಡಿದರು ಅಂತ. ಲೈಟಿಂಗ್ಸ್ ಅರೇಂಜ್ಮೆಂಟು ಕೂಡ ತುಂಬ ಚೆನ್ನಾಗಿ ಮಾಡಿದರು. ಇಲ್ಲೆಲ್ಲ ಹೋಮದ ಕುಂಡಕ್ಕೆ ಹಾಕ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು. ತಟ್ಟೆ ಎಲ್ಲ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ರು ಎಲ್ಲ. ಎಲ್ಲರೂ ಚೆನ್ನಾಗಿ ಡೆಕೋರೇಷನ್ ಮಾಡಿ ತಂಬಿಟ್ಟಿಗೆ ತುಂಬ ಚೆನ್ನಾಗಿತ್ತು. ದೇವರು ಕೂಡ ಕುಣಿತಾ ಕುಣಿತಾ ಇದ್ದರು.
ಅಷ್ಟೊಂದೇ ಮುಂದಕ್ಕೆ ಯಾಕೆ ಹೋಯ್ತಾ ಕೂತಿದ್ಯಾ? ಬೈ ಕಡೆಗೆ. ನಿಮ್ಮ ಮಮ್ಮಿ ಎಲ್ಲ ಏ ಮೋನಿ, ಬರ ಇಲ್ಲಿಗೆ, ಬೈಲಿ ಇಲ್ಲಿಗೆ. ಅಲ್ಲಿ ಬೆಂಕಿ ರವೆ ಬಡಿತಿದ್ದೆ, ಬರ ಈ ಕಡೆಗೆ. ಬಾ ಎದ್ದು. ಹಂಗೆ ದರ್ಶನ ಹೋಗಂತ. ಏ ಮೊ- ಬೆಂಕಿ ತಗ ಕೂತ್ಕೊಂಡು ನಿದ್ದೆ ಮಾಡ್ತಾನೆ ಕಸುಬು ನಿನ್ ಮಗ ಮಾತಾಡ್ತಾ ಇಲ್ಲ.
ತುಗುಡಿಸ್ತಾನೆ. ಓಯ್, ತುಗುಡಿಸ್ಬಾ.
ನಿದ್ದೆ ಬಂದ್ಬಿಡ ಚಂದಾಗಿ. ಬೇರೆ ಕಡೆಗೆ ತೆಗಿ ಆ ಕಡೆಯಿಂದ. ಇಲ್ಲಿಂದ ಮೇಲಿಂದ ತೆಗಿತೀನಿ.
ಇವರು ಸೆಲ್ಫಿ ತಗೋತವ್ರೆ, ನಾನು ಬಿಟ್ಬಿಟ್ಟು.
ಆ ಕಡೆಯಿಂದ ತೆಗಿ ಅಂತ ಫೋನ್ ಕೊಟ್ಟಿದ್ ನಿಂಗೆ, ತಗೋ ತಗಲೇ.
ನಂತರ ಅವ್ರಿಗೆ ಬಾಯಿ ಬೀಗ ಎಲ್ಲ ಬಿಚ್ಚಿ ಅವ್ರಿಗೂ ಕೂಡ ದೇವ್ರ ದರ್ಶನ ಕೂಡ ಆಯಿತು. ಆಮೇಲೆ ನಮಗೆ ಪೂಜೆ ಮಾಡಿಕೊಡ್ತಾಯಿದ್ರು, ಹೊರ್ಗಡೆನೇ ಮಾಡಿಕೊಡ್ತಾಯಿದ್ರು. ಹೊರಗಡೆ ಪೂಜೆ ಮಾಡಿಸ್ಕೊಂಡು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಎಲ್ಲರೂ ಬರ್ತಾಯಿದ್ರು. ನೋಡ್ತಾ ಇರ್ಬೋದು ದೇವ್ರಿಗೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಮಾಡಿದರು, ಗ್ರ್ಯಾಂಡಾಗೂ ಕೂಡ ಮಾಡಿದರು. ನೋಡ್ಕೊಬನ್ನಿ ಯಾವ ರೀತಿ ಮಾಡಿದ್ದಾರೆ ದೇವ್ರಿಗೆ ಅಂತ. ಹಾಗೋ ಹೀಗೋ ಮಾಡಿ ನಾವು ದೇವ್ರ ದರ್ಶನ ಎಲ್ಲ ಮಾಡಿ ಪೂಜೆ ಮಾಡಿಸ್ಕೊಂಡು ಹೊರಗಡೆ ಬರೋಷ್ಟರೊಳಗೆ ಮೂರುವರೆ ಆಗ್ತಾ ಬಂತು. ಇನ್ನೊಂದು ಸ್ವಲ್ಪ ಹೋಗಿದ್ರೆ ಬೆಳಗಿನ ಜಾವನೇ ಆಗೋಗ್ಬಿಡೋದು. ಆವಾಗ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೊರಟು ಬಂದ್ವಿ ನಾವು. ನಾವು ನಮ್ಮ ಫ್ರೆಂಡ್ಸು ಎಲ್ಲರೂ ಹೊರಟು ಬಂದ್ಬಿಟ್ವಿ. ಇನ್ನೂ ಸ್ವಲ್ಪ ಜನ ಇನ್ನೂ ಪೂಜೆ ಮಾಡಿಸ್ತಾಯಿದ್ರು. ನಾವು ಬೇಗ ಪೂಜೆ ಮಾಡಿಸ್ಕೊಂಡು ಹೊರಟು ಬಂದ್ವಿ. ಮನೆಗೆ ಬರೋದಕ್ಕೂ ಕೂಡ ರೋಜಿ ನಿಂತಿತ್ತು ಕಾಯ್ಕೊಂಡು ಬರೋದನ್ನೇ. ಯಾರ ಮನೇಲಿ ಯಾರೂ ಇರಲಿಲ್ವಲ್ಲ ಅದಕ್ಕೆ. ಹುಡುಗರು ಕೂಡ ಮಲಗಿದ್ರು ಅವರು. ನಾನು ಮತ್ತು ಎಲ್ಲ ಫ್ರೆಂಡೆಲ್ಲ ಹೋಗಿದ್ವಲ್ಲ, ಅವರೆಲ್ಲ ಮಲ್ಕೊಂಡಿದ್ರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.